ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕಲಬುರಗಿ ನಗರದಲ್ಲಿ ದಿನೇ ದಿನೇ ಮನೆಗಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ನಗರದ ಅಶೋಕನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಳೆದ ರಾತ್ರಿ ಮನೆಗಳ್ಳತನ ನಡೆದಿದ್ದು, ಸಿಸಿಟಿವಿಯಲ್ಲಿ ಅನುಮಾನಾಸ್ಪದ ವ್ಯಕ್ತಿಗಳ ಓಡಾಟ ಸೆರೆಯಾಗಿದೆ. ಪಾರ್ವತಿ ಲೇಔಟ್ನ ಶರಣಬಸಪ್ಪ ಚೌಧರಿ ಎಂಬುವರ ಮನೆಗೆ ಕನ್ನ ಹಾಕಿ ನಲವತ್ತ್ಮೂರು ಗ್ರಾಂ ಚಿನ್ನ ದೋಚಲಾಗಿದೆ. ಇನ್ನು ಸಿಸಿಟಿವಿ ಆಧರಿಸಿ ಅನುಮಾನಾಸ್ಪದ ವ್ಯಕ್ತಿಗಳ ಪತ್ತೆಗಾಗಿ ಅಶೋಕನಗರ ಠಾಣೆ ಪೊಲೀಸರು ಮುಂದಾಗಿದ್ದಾರೆ. ವರದಿ ಮಲ್ಲಿಕಾರ್ಜುನ್, ವಿವಾ ನ್ಯೂಸ್.
ಕೈ ಹೊಡೆದು. ಹಾಂ, ಹೇಳ್ರಿ. ಈ ನಮ್ಮ ಮನೆ ಬಾಜು ಜರ ಕಳ್ತನ ಆಗ್ಯಾರ ರೀ. ಹ್ಞೂ, ಮೂರು ನಾಲ್ಕು ಮನೆ ಆಗ್ಯಾವ ರೀ. ಹಾಂ, ಒಂದು ಎರಡೇ ನಿಮಿಷ ಹಚ್ತೀನಿ ನಿಮ್ಗೆ ರೀ. ಹ್ಞೂ.